ಜ್ಯೋತಿ ಭೀಮೇಶ್ವರ ಪೂಜೆ ಮಾಡುವ ಬನ್ನಿ, ಪ್ರೀತಿ ಭಕ್ತಿ ಶ್ರದ್ಧೆಯಿಂದಲೇ ಸಿದ್ಧರಾಗಿ ಬನ್ನಿ. ಮುತ್ತು ರತ್ನ ಹೂಗಳಿಂದ ಅಲಂಕರಿಸುವ ಬನ್ನಿ, ಸುತ್ತಮುತ್ತ ರಂಗೋಲಿ ಚಿತ್ರಿಸುವ ಬನ್ನಿ. ಜ್ಯೋತಿ ಭೀಮೇಶ್ವರ ಪೂಜೆ ಮಾಡುವ ಬನ್ನಿ. ದೀವಿಗೆ ಸ್ತಂಭಗಳ ಧಾನ್ಯ ರಾಶಿ ಮೇಲೆ ಇಟ್ಟು, ನವಗ್ರಂಥಿದಾರ ವೀಳ್ಯದೆಲೆ ಮೇಲೆ ಇಟ್ಟು, ಶಿವಪಾರ್ವತಿಯರ ಪಾದದಲ್ಲಿ ಮನಸ್ಸಿಟ್ಟು, ಅವಿವಾಹಿತ ವಿವಾಹಿತ ಸ್ತ್ರೀಯರು ಪೊಡಂಬಟ್ಟು ಜ್ಯೋತಿ ಭೀಮೇಶ್ವರ ಪೂಜೆ ಮಾಡುವ ಬನ್ನಿ. ನಂದಾದೀಪ ಪ್ರಾರ್ಥನೆ ಸಲ್ಲಿಸಿ ಗಂಧಾಕ್ಷತೆ ಪುಷ್ಪದಿಂದ ಕಲಶ ಪೂಜಿಸಿ, ಬಿಂದು ಬಿಂದು ಕಲಶ ಜಲ ಎಲ್ಲೆಡೆ ಸಿಂಪಡಿಸಿ, ಬಿಂದು ಬಿಂದು ಕಲಶ ಜಲ ಎಲ್ಲೆಡೆ ಸಿಂಪಡಿಸಿ, ಒಂದೇ ಮನಸ್ಸಿನಿಂದ ಗಣಪತಿಯ ಅರ್ಚಿಸಿ ಜ್ಯೋತಿ ಭೀಮೇಶ್ವರ ಪೂಜೆ ಮಾಡುವ ಬನ್ನಿ. ಉಮಾ ಭೀಮೇಶ್ವರರ ಪೀಠದಿ ಆವಾಹನ, ಸುಮನೋಹರರಿಗೆ ಅರ್ಘ್ಯಪಾದ್ಯಾಸನ ಸಮರ್ಪಿಸಿ ಆಚಮನ ಪಂಚಾಮೃತ ಸ್ನಾನ, ವಿಮಲ ಗೆಜ್ಜೆ ವಸ್ತ್ರವು ಕುಂಕುಮ ಅರಿಶಿಣ ಜ್ಯೋತಿ ಭೀಮೇಶ್ವರ ಪೂಜೆ ಮಾಡುವ ಬನ್ನಿ. ಅಂಗ ಪೂಜೆ ಪುಷ್ಪ ಪೂಜೆ ಪತ್ರಿನಾಮ ಪೂಜೆ, ಬಂಗಾರದಾಭರಣವಿಟ್ಟು ದೋರ ಗ್ರಂಥಿ ಪೂಜೆ, ಶೃಂಗಾರ ದೀಪ ಬೆಳಗಿ ಸಹಸ್ರನಾಮ ಪೂಜೆ, ರಂಗಿನಾರತಿ ಮಾಡಿ ಬಾರಿಸಿ ಭಜಂತ್ರಿ ಬಾಜ ಜ್ಯೋತಿ ಭೀಮೇಶ್ವರ ಪೂಜೆ ಮಾಡುವ ಬನ್ನಿ. ನಾನಾ ಫಲಗಳು ನಾರಿಕೇಳ ಅರ್ಪಿಸಿ, ನಾನಾ ಭಕ್ಷ್ಯ ಭೋಜಂಗಳ ನೈವೇದ್ಯ ಕಿರಿಸಿ, ಪಾನಕ ಪನ್ನೀರು ತಾಂಬೂಲ ದಕ್ಷಿಣ ಇರಿಸಿ, ಆ ನಟರಾಜಾಂತರ್ಗತ ಸಂಕರ್ಷಣಗರ್ಪಿಸಿ ಜ್ಯೋತಿ ಭೀಮೇಶ್ವರ ಪೂಜೆ ಮಾಡುವ ಬನ್ನಿ. ಪ್ರದಕ್ಷಿಣೆ ನಮಸ್ಕಾರ ಭಕ್ತಿಯಿಂದ ಮಾಡುತ್ತ, ವಿಧ ವಿಧ ಪಾಪಗಳ ಕ್ಷಮಿಸೆಂದು ಬೇಡುತ್ತ, ಆದರದಿ ದೋರವನ್ನು ಬಲಗೈಗೆ ಬಂಧಿಸುತ್ತ, ದಕ್ಷಿಣೆ ಉಪಾಯನ ದಾನವನ್ನು ನೀಡುತ್ತ ಜ್ಯೋತಿ ಭೀಮೇಶ್ವರ ಪೂಜೆ ಮಾಡುವ ಬನ್ನಿ.
ಪುನಃ ಪ್ರಾರ್ಥನೆ ಮಾಡಿ ಪೂರ್ಣ ಫಲ ನೀಡಿ, ಪುನಃ ಪೂಜೆ ಮಾಡಿ ಪ್ರಸಾದ ಧಾರಣೆ ಮಾಡಿ, ಮನೋಹರ ಮಂಗಳಾಂಗ ಹರಿವಿಠಲನ ಪಾಡಿ, ಮನೋಹರ ಮಂಗಳಾಂಗ ಹರಿವಿಠಲನ ಪಾಡಿ, ಮನದಿಚ್ಛೆ ಸಲ್ಲಿಸೆಂದು ಪುನಃ ಪುನಃ ಬೇಡಿ. ಜ್ಯೋತಿ ಭೀಮೇಶ್ವರ ಪೂಜೆ ಮಾಡುವ ಬನ್ನಿ, ಪ್ರೀತಿ ಭಕ್ತಿ ಶ್ರದ್ಧೆಯಿಂದಲೇ ಸಿದ್ಧರಾಗಿ ಬನ್ನಿ. ಮುತ್ತು ರತ್ನ ಹೂಗಳಿಂದ ಅಲಂಕರಿಸುವ ಬನ್ನಿ, ಸುತ್ತಮುತ್ತ ರಂಗೋಲಿ ಚಿತ್ರಿಸುವ ಬನ್ನಿ. ಜ್ಯೋತಿ ಭೀಮೇಶ್ವರ ಪೂಜೆ ಮಾಡುವ ಬನ್ನಿ, ಜ್ಯೋತಿ ಭೀಮೇಶ್ವರ ಪೂಜೆ ಮಾಡುವ ಬನ್ನಿ, ಜ್ಯೋತಿ ಭೀಮೇಶ್ವರ ಪೂಜೆ ಮಾಡುವ ಬನ್ನಿ.